ದರ್ಶನಿಗೆ ನೂರು ಜನ ಲವರ್ ಇದ್ದಾರೆ, ನೂರು ಜನಕ್ಕೆ ಕಳಿಸ್ಬಿಟ್ರೆ ನೂರು ಜನನು ಸಾಯಿಸ್ತಾನ? ಈ ಒಂದು ಅವ್ರ ಹೆಂಡತಿಗೆ ಸಿಗರೇಟಲ್ಲಿ ಸುಟ್ಟಿದ್ದು, ಅವ್ರ ಹೆಂಡತಿ ಆ ಕೇಸಲ್ಲಿ ಜೈಲಿಗೆ ಹೋಗಿದ್ದು, ತಿರುಗಿ ಎಷ್ಟೆಷ್ಟೋ ಕೇಸ್ಗಳಿದ್ದಾವೆ. ಎಣ್ಣೆ ಹೊಡೆದ್ರೆ ಮನುಷ್ಯ ಅಲ್ಲ, ಎಷ್ಟೋ ಜನ ಹೇಳಿದ್ದಾರೆ. ಎರಡು ಫುಲ್ ಬಾಟ್ಲು ಹೊಡೆದು ಬಿಟ್ಟ ಅಂದ್ರೆ ಸಿಕ್ಕದವರಿಗೆಲ್ಲ ಹೊಡೆಯೋದು. ಅಷ್ಟು ಚಿತ್ರಹಿಂಸೆಲಿ ಸಲಾಕೆ ಏನು ಕಬ್ಬಣ ಕಾಯಿಸಿಡೋದು, ಸಾಮಾನು ಕುಯ್ಯೋದು, ಆಮೇಲೆ ಇದು ಸಿಕ್ಕಿದ ಕಡೆ ಎಲ್ಲ ಸಿಗರೇಟಲ್ಲಿ ಸುಡೋದು, ಏನ್ರಿ ಅಂತ ಕರ್ಮ ಮಾಡಿರೋದು? ಮೀಡಿಯಾದವ್ರು ಇದ್ದಿದ್ದಕ್ಕೆ ಇಂಥ ಸಾವಿರಾರು ಕೇಸ್ಗಳು ಬೈಲಿಗೆ ಬರ್ತವೆ. ಇಲ್ಲಾಂದ್ರೆ ಹೊಡೆದಲ್ಲೇ ಮಣ್ಣು ಮುಚ್ಚಿಬಿಟ್ಟು ಅವರು ಫಾರಮ್ ಹೌಸಲ್ಲಿ ಶೆಡ್ಡಲ್ಲೇ ಹಾಕ್ಬಿಡ್ತಿದ್ದ. ದಾರಿಲಿ ಹೋಗೋದು ನಾಯಿ ಅಡ್ಡ ಸಿಕ್ಲಿ, ಕುರಿ ಸಿಕ್ಲಿ, ಹಸು ಸಿಕ್ಲಿ, ಮನುಷ್ಯ ಸಿಕ್ಲಿ, ಮೈಸೂರವರೆಗೂ ಆಕ್ಸಿಡೆಂಟೇ, ಸೈಡಲ್ಲಿ ಬಿಸಾಕಿ ಹೋಗ್ತಾ ಇರೋದು. ಈ ಥರ ಎಲ್ಲ ಭಾಳ ಕೇಸ್ಗಳಿದೆ ಅವ್ರ ಮೇಲೆ. ಎನ್ಕ್ವೈರಿ ಮಾಡ್ಬೇಕು ನೀಟಾಗಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ದರ್ಶನ್ಗೆ ತಿಕಾಕೊಪ್ ಜಾಸ್ತಿ. ಯಾಕೆ ಅಂದರೆ ಸಾವಿರಾರು ಕೋಟಿಗಿದಾನ. ಅವ್ರ ತಂದೆ ಒಳ್ಳೆಯವರು, ತೂಗುದೀಪ್ ಶ್ರೀನಿವಾಸು ಒಳ್ಳೆ ವಿಲ್ಲನ್ನು. ಅವ್ರಿಗೆಲ್ಲ ಅವ್ರದ್ದು ಇಷ್ಟು ದುಡ್ಡು ನೋಡಿರಲಿಲ್ಲ. ಇವನು ಸಿಕ್ಕಾಪಟ್ಟೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಒಂದು ಪಿಕ್ಚರಿಗೆ ತಗೊಳ್ತಾನೆ, ಸಾವಿರಾರು ಕೋಟಿಗಿದೆ ಇದ್ದಾನೆ. ಇವನು ಜಂಬ ಜಾಸ್ತಿ. ಇದೆಲ್ಲ ಬಿಡಬೇಕು. ಫಿಲಮ್ ಆ್ಯಕ್ಟ್ರು, ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ಈ ಹಣದ ಅಂಬವ ಯಾರೇ ಇರ್ಬೋದು ಅವರು ಬಿಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮತ್ತೆ ಏನಂದರೆ ಅವನು ಅದು ಯಾರೋ ಇಂಥವೆಲ್ಲ ಈ ವಾಟ್ಸಪ್ಪು ಫೇಸ್ಬುಕ್ಕು ಬಂದಮೇಲೆ ಕಾಮನ್ ಆಗಿದೆ, ಎಲ್ಲದೂ ಕಳಿಸ್ತಾರೆ, ಯಾವುದ್ಯಾವುದೋ ನೋಡ್ತಾರೆ. ಅದನ್ನೆಲ್ಲ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ದರ್ಶನಿಗೆ ನೂರು ಜನ ಲವರ್ ಇದ್ದಾರೆ, ನೂರು ಜನಕ್ಕೆ ಕಳಿಸ್ಬಿಟ್ರೆ ನೂರು ಜನನು ಸಾಯಿಸ್ತಾನ? ತಗ್ಗತ್ತಿದ್ಯಾ? ಇಲ್ಲ. ಅದೆಲ್ಲ ಅದಕ್ಕಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡ್ಬೇಕು. ಪ್ರವ ಇಡೀ ಇಂಡಿಯಾದಲ್ಲಿ, ಇಂಡಿಯಾ ಒಳಗೆ ದೇಶ ಕಾಯೋ ಮಿಲ್ಟ್ರಿ ಬಿಟ್ಟರೆ ನಮ್ಮನ್ನು ಕಾಯೋರು ಪೊಲೀಸ್ನವರೇ. ಅವ್ರಿಗೆ ಒಂದು ಇನ್ಫಾರ್ಮೇಷನ್ ಹೈ ಲೆವೆಲಲ್ಲಿ, ಸರ್ ಇವನು ಯಾರೋ ತರಲೆ ಮಾಡ್ತಾನೆ ಸ್ವಲ್ಪ ನೋಡಿ ಮಾಡಿ ಅಂದಿದ್ರೆ ಅದು ಅಲ್ಲಿಗೆ ಸಾಲ್ವ್ ಆಗ್ತಿತ್ತು. ಇಲ್ಲ ದರ್ಶನ್ನೇ ಫೋನ್ ಮಾಡಿ, ಏ ಏನಪ್ಪ ಹಿಂಗೆಲ್ಲ ನನ್ನ ಲವರಿಗೆ ನೀನು ತರಲೆ ಮಾಡ್ತಾ ಇದ್ದೀಯಾ, ಇದೆಲ್ಲ ಮಾಡಬೇಡ, ಫ್ಯಾಮಿಲಿ ಮ್ಯಾಟ್ರ್ ನಿನಗೇನು ಅಂದಿದ್ರು ಅವನು ತಿಗ ಮುಚ್ಕೊಂಡಿರ್ತಿದ್ದ. ಅವನ ತಂದು ಹೊಡೆದು ಕೊಲೆ ಮಾಡುವಂಥದ್ದೇನು ಇರಲಿಲ್ಲ. ಮೇಲಾಗಿ ಇವನಿಗೇನು ಪವಿತ್ರ ಗೌಡನ ಯಾರೋ ಎಮ್ಮ, ಅವಳು ರಾಕ್ಷಸ ಸ್ಥಿತಿ ಹೆಣ್ಮಗು, ಅವಳಿಗೂ ಏನಿದು ಬೇಕಾಗಿರಲಿಲ್ಲ. ಏನು ಇವನಿಗೇನು ಸ್ವಂತ ಹೆಂಡತಿ ಅಲ್ಲ, ಲವ್ವರು ಏನು ಸಾವಿರಾರು ಜನ ಅವ್ರು ಹೇಳಿದ ತಕ್ಷಣ ಕೊಲೆ ಮಾಡಿಬಿಡೋದಾ? ಮಾಡಬಾರ್ದು. ಯಾರೇ ಆಗಲಿ ಕಾನೂನು ಕೈಗೆ ಎತ್ಕೋಬಾರ್ದು. ನಾವಿರಲಿ ನೀವಿರಲಿ ಯಾರೇ ಇದ್ರು ಅದಕ್ಕೆ ಕಾನೂನು ಅನ್ನೋದು ಏನಕ್ಕೆ?
ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಕಮಿಷನರ್ ಇದ್ದಾರೆ, ಡಿ ಸಿ ಪಿ ಇದ್ದಾರೆ, ಎ ಸಿ ಪಿ ಇದ್ದಾರೆ, ಪೊಲೀಸ್ ಇದೆ, ಗೌರ್ಮೆಂಟ್ ಇದೆ. ಯಾರು ದರ್ಶನ್ ವಿಚಾರದಲ್ಲಿ ಒಂದು ಎಮ್ ಎಲ್ ಎ ಅವ್ರಿಗೆ ಫೋನ್ ಮಾಡಿ ಈಗ ಒದ್ಕೊ ಒದ್ದಾಡ್ತಾನೆ ಈಗ ಎಮ್ ಎಲ್ ಎ ಮಿನಿಸ್ಟ್ರಿಗೆ ಎಲ್ಲ ಕೋಟಿ ಕೋಟಿ ಕೊಡ್ತೀನಿ, ಇದನ್ನ ಏನು ನನ್ನ ಕೇಸು ಸಾಲ್ವ್ ಮಾಡಿ ಮಟ್ಟಿ ಅಂತಾನಲ್ಲ, ಇದೇ ಕೆಲಸನ ಫೋನ್ ಮಾಡಿ ಸರ ಒಂಚೂರು ಡಿ ಸಿ ಪಿಗೆ ಹೇಳಿ ಎ ಸಿ ಪಿಗೆ ಹೇಳಿ ಅಂದರೆ ಹೇಳ್ತಿರ್ಲ್ವಾ? ಹೇಳ್ತಿದ್ರು. ಇವನು ಕ ಇವನೇ ಕಾನೂನು ಕೈಗೆ ಎತ್ಕೊಂಡು ಅವರು ಪವಿತ್ರ ಗೌಡ ಎ ಒನ್ನು ಇವನು ಎ ಟು ಅವರೇ ಹೊಡೆದು ಸಾಯಿಸಿ ಅವರೇ ಹೋಗಿ ಏನು ನಮ್ಮ ಮೇಲೆ ಬರಲ್ಲ ಅಂತ ಹೋಗಿ ಪೊಲೀಸಿಗೆ ಶರಣರಾಗಿ ಅಂದು ಬಿಡ್ತಾರಾ? ಬೇಕಾದಷ್ಟು ಅವ್ರಿಗೆ ಅಭಿಮಾನಿಗಳು ಎಷ್ಟೇ ಅಭಿಮಾನಿಗಳು, ಅವನು ಒಬ್ಬ ಅಭಿಮಾನಿ ಅಂತಲ್ಲ, ಅಭಿಮಾನಿನೇ ಹೊಡೆದು ಸಾಯಿಸ್ತಾರೆ ಅಂದರೆ ಇವರು ಪಿಕ್ಚರ್ ತೆಗಿತಾರೆ, ಮನೋರಂಜನೆ, ಅದರಲ್ಲಿ ಸಂಪಾದನೆ ಮಾಡ್ತಾರೆ, ಅವರು ನ್ಯಾಯವಾಗಿ ನಡ್ಕೋಬೇಕು, ಹೀಗೆಲ್ಲ ಮಾಡಬಾರ್ದು. ಎಷ್ಟೋ ಕೇಸ್ಗಳು ಈ ಒಂದು ಅವ್ರ ಹೆಂಡತಿಗೆ ಸಿಗರೇಟಲ್ಲಿ ಸುಟ್ಟಿದ್ದು, ಅವ್ರ ಹೆಂಡತಿ ಆ ಕೇಸಲ್ಲಿ ಜೈಲಿಗೆ ಹೋಗಿದ್ದು, ತಿರುಗಿ ಎಷ್ಟೆಷ್ಟೋ ಕೇಸ್ಗಳಿದ್ದಾವೆ. ಎಣ್ಣೆ ಹೊಡೆದ್ರೆ ಮನುಷ್ಯ ಅಲ್ಲ, ಎಷ್ಟೋ ಜನ ಹೇಳಿದ್ದಾರೆ ಎರಡು ಫುಲ್ ಬಾಟ್ಲು ಹೊಡೆದು ಬಿಟ್ಟ ಅಂದರೆ ಸಿಕ್ಕದವರಿಗೆಲ್ಲ ಹೊಡೆಯೋದು, ದಾರಿಲಿ ಹೋಗೋದು ನಾಯಿ ಅಡ್ಡ ಸಿಕ್ಕಲಿ, ಕುರಿ ಸಿಕ್ಕಲಿ, ಹಸು ಸಿಕ್ಕಲಿ, ಮನುಷ್ಯ ಸಿಕ್ಕಲಿ, ಮೈಸೂರವರೆಗೂ ಆಕ್ಸಿಡೆಂಟೇ ಸೈಡಲ್ಲಿ ಬಿಸಾಕಿ ಹೋಗ್ತಾ ಇರೋದು. ಈ ಥರ ಎಲ್ಲ ಭಾಳ ಕೇಸ್ಗಳಿದೆ ಅವ್ರ ಮೇಲೆ. ಎನ್ಕ್ವೈರಿ ಮಾಡ್ಬೇಕು ನೀಟಾಗಿ, ಈ ಥರ ಎಲ್ಲ ಮಾಡಬಾರ್ದು. ಸಾರ್ವಜನಿಕ ಬದುಕಿನಲ್ಲಿ ಸಾರ್ವಜನಿಕ ನಾವು ಪಿಕ್ಚರ್ ನೋಡಿದ್ರೆ ತಾನೇ ಅವ್ರಿಗೆ ಕಲೆಕ್ಷನ್ ಆಗೋದು. ಪಿಕ್ಚರು ಪಿಕ್ಚರ್ ಆ್ಯಕ್ಟಿಂಗ್ ಮಾಡೋರು ಯಾರೇ ಆಗಲಿ, ರಾಜಕಾರಣಿಗಳು, ಜನಗಳಿಂದ ಬಂದವರು ಎಲ್ಲ. ಈಗ ಹಿಂದೆ ರಾಜ್ಕುಮಾರು, ರಾಜ್ ನಾವೆಲ್ಲ ರಾಜ್ಕುಮಾರ್ ಫ್ಯಾನು. ರಾಜ್ಕುಮಾರು, ವಿಷ್ಣುವರ್ಧನ್ನು, ಅಂಬರೀಷು, ರವಿಚಂದ್ರನು, ಎಂತೆಂಥ ಆ್ಯಕ್ಟ್ರುಗಳಿಲ್ಲ, ಒಳ್ಳೊಳ್ಳೆ ಆ್ಯಕ್ಟ್ರುಗಳಿದ್ದಾರೆ. ರಮೇಶು, ಎಲ್ಲರ ಪಿಕ್ಚರು ಕನ್ನಡ ಪಿಕ್ಚರೆಲ್ಲ ನೋಡ್ತೀವಿ. ಈ ಅಭಿಮಾನಿಗಳು ಇಷ್ಟೊಂದು ಓವರ್ ಆಗಿ ನಡ್ಕೋಬಾರ್ದು. ಅಭಿಮಾನ ಎಲ್ಲರೂ ಇದ್ದಾರೆ, ಯಾರು ಯಾರೇ ಪಿಕ್ಚರ್ ನೋಡೋರು ಅಭಿಮಾನಿಗಳೇ, ಅಭಿಮಾನಿಗಳೇ ದೇವರು ಅಂತಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಆ ಥರ ಇವರು ನೋಡಿ ಮೀಡಿಯಾದವ್ರಿಗೆ ಬೈದಿದ್ದಾರೆ, ಬೈದಿಲ್ವಾ ಇವರು ಯಾರು ದರ್ಶನ್? ಮೀಡಿಯಾದವ್ರಿಗೆ ಶಾರ್ಟ್ ಹಾಕಿತ್ತು, ಅದು ಇದು ಏನು ಅವ್ರ ಲೆವೆಲ್ಲಿಗ ದುಡ್ಡು ಮಾಡಿದ ತಕ್ಷಣ ಏನು ಬೇಕಾದ್ರೂ ಮಾಡ್ಬೋದು ಅಂದರೆ ಪ್ರಜ್ವಲ್ ರೇವಣ್ಣ ಯಾಕೆ ಒಳಗಿದ್ದಾರೆ? ಇವ್ರಿಗೇನು ಗೊತ್ತಾ, ಹಣ ಮಾಡಿರೋರಿಗೆ ಒಂದು ಆಂಭವ ಇದೆ, ಏನಂತ, ನಮ್ಮ ಹತ್ರ ದುಡ್ಡಿದೆ, ಯಾರೇನು ಮಾಡ್ತಾರೆ, ಯಾರೇನು ಕಿತ್ಕೋತಾರೆ. ಇದನ್ನ ಪ್ರತಿಯೊಬ್ಬನೂ ಹಣ ಮಾಡಿರೋನ್ ಬಿಡಬೇಕು, ಆವಾಗಲೇ ಸಮಾಜದಲ್ಲಿ ಅವರಿಗೆ ಬೆಲೆ ಸಿಕ್ಕಾಪಟ್ಟೆ. ಯಾರು ಮೀಡಿಯಾದವ್ರು ಇವತ್ತು ಮೀಡಿಯಾದವ್ರು ಇಲ್ಲ ಅಂದರೆ ಯಾವುದು ನ್ಯೂಸೇ ಗೊತ್ತಾಗ್ತಿರಲ್ಲ.
ಅವ್ರು ಇದ್ದಿದ್ದರಿಂದ ಮೀಡಿಯಾನ ಎಲ್ಲರೂ ಒಪ್ಪಬೇಕು. ಮೀಡಿಯಾದವ್ರು ಇದ್ದಿದ್ದಕ್ಕೆ ಇಂಥ ಸಾವಿರಾರು ಕೇಸ್ಗಳು ಬೈಲಿಗೆ ಬರ್ತವೆ. ಇಲ್ಲಾಂದ್ರೆ ಹೊಡೆದಲ್ಲೇ ಮಣ್ಣು ಮುಚ್ಚಿಬಿಟ್ಟು ಅವರು ಫಾರಮ್ ಹೌಸಲ್ಲಿ ಆ ಶೆಡ್ಡಲ್ಲೇ ಹಾಕ್ಬಿಡ್ತಿದ್ದ. ಮೀಡಿಯಾದವರು ಎಲ್ಲ ಎತ್ತಿಡಿದು ಪಾಪ ಅವರು ಅಲ್ಲಿ ಹೋಗಿ ಕಷ್ಟ ಬಿದ್ದು ಎಲ್ಲ ಹಿಡಿದು ಗೌರವ ಕೊಡ್ಬೇಕ್ರಿ. ನಾವು ಮಾಧ್ಯಮದವರಿಗೆ ಗೌರವ ಕೊಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೌರವ ಕೊಡಬೇಕು, ಗೊತ್ತಾಯ್ತಾ? ಎಲ್ಲರಿಗೂ ದೊಡ್ಡವರು ಚಿಕ್ಕವರು ಅಂತ. ನನ್ನ ಹತ್ರ ದುಡ್ಡಿದೆ, ನಾನು ಅವನು ನೋಡಿತೀನಿ, ಇವನು ನೋಡಿತೀನಿ, ಏನು ಮಾಡಿದ್ದ ಆ ಹುಡುಗ? ಸರಿ, ಅವನ್ನ ಅಷ್ಟು ಚಿತ್ರಹಿಂಸೆಲಿ ಸಲಾಕೆ ಏನು ಕಬ್ಬಣ ಕಾಯಿಸಿಡೋದು, ಸಾಮಾನು ಕುಯ್ಯೋದು, ಆಮೇಲೆ ಇದು ಸಿಕ್ಕಿದ ಕಡೆ ಎಲ್ಲ ಸಿಗರೇಟಲ್ಲಿ ಸುಡೋದು, ಏನ್ರಿ ಅಂತ ಕರ್ಮ ಮಾಡಿರೋದು? ಏನು ಮಾಡಿದಾನ ಅವನು? ಇರಲಿ, ಇವನು ದುಡ್ಡವನೇ, ಇಷ್ಟೊಂದು ಓವರಾಗಿ ಅಲ್ಲ ಒಂದೇ ಸಾರಿ ಸಾಯಿಸ್ಬಿಟ್ಟಿದ್ರು, ರಿಸ್ಕ್ ಇರಲಿಲ್ಲ. ಅವನು ನೋಡಿ ಆಗ್ಬೇಕು ಅವನಿಗೆ ಅಭಿಮಾನಿ. ಇವರನ್ನೇನೋ ಹೊಗಳಕ್ಕೆ ಹೋಗಿ ಉಳ್ಸಕ್ಕೆ ಹೋಗಿ ಅವನ ಮನೆ ಹೆಂಡತಿ ಮಕ್ಕಳು ಬೀದಿ ಪಾಲು, ವಯಸ್ಸಾದ ತಂದೆ ತಾಯಿ, ಒಬ್ಬನೇ ಮಗ, ಮೂರು ತಿಂಗಳ ಆರು ತಿಂಗಳ ಗರ್ಭಿಣಿ. ಅದಕ್ಕೆಲ್ಲ ಅದಕ್ಕೆ ಒಂದೇ ಮಾತು ಹೇಳೋದಂದ್ರೆ, ದರ್ಶನ್ ಅವರು ಆ ಫ್ಯಾಮಿಲಿಗೆ ಒಂದು ಐವತ್ತು ಲಕ್ಷ ಒಂದು ಕೋಟಿ ಕೊಟ್ಟರೆ ಖುಷಿ ಆಗ್ತದೆ ನಮಗೆ, ಒಳ್ಳೇದು. ಪಾಪ ಇವನೇ ಹೊಡೆದು ಸಾಯಿಸಿದ್ದಲ್ಲ, ಇವನೇ ಕೊಡಲಿ ದುಡ್ಡು. ಕಾನೂನಿದೆ, ಕೋರ್ಟ್ ಇದೆ, ಕಚೇರಿ ಇದೆ, ಏನಷ್ಟು ಈಸಿನ? ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರೋದು ನಮ್ಮ ಇಂಡಿಯಾ ದೇಶ, ಭಾರತ ದೇಶ, ಗೊತ್ತಾಯ್ತಾ? ಹಂಗಾಗಿ ಅಂಬೇಡ್ಕರ್ ಸಂವಿಧಾನ ಇದೆ, ಎಲ್ಲ ಇದೆ. ಯೋಚನೆ ಮಾಡಬೇಕು. ಯಾರಿಗಾನ ಪೊಲೀಸ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ನವ್ರು ನೋಡ್ಕೋತಾ ಇದ್ರು. ನೀವ್ಯಾಕೆ ಕಾನೂನು ಕೈಗೆ ತಗೊಳ್ತೀರಿ? ಕಾನೂನು ಯಾರೂ ಕೈಗೆ ತಗೋಬಾರ್ದು. ಸ್ಟೇಷನಿಗೆ ಹೋಗ್ಬೇಕು, ಹೋಗಿ ಸರ್ ಹಿಂಗಾಗಿದೆ ನೋಡಿ ಅನ್ಬೇಕು. ಇದು ನಮ್ಮ ಅಭಿಪ್ರಾಯ. ಯಾವತ್ತೂ ಅಷ್ಟೇ, ಈಚೆ ಬಂದ್ಮೇಲೆ ಈಚೆ ಬಂದು ಮುಂದೆ ಒಳ್ಳೇದಾಗಲಿ, ಈ ಥರ ಕೆಲಸಗಳೆಲ್ಲ ಮಾಡಬಾರ್ದು, ಒಳ್ಳೇದಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ.